Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಒಂದು ಒಳ್ಳೆ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಏನು ಅಂದರೆ ರೆಡ್ ಚಟ್ನಿ. ಮಸಾಲೆ ದೋಸೆಗೆ ರೆಡ್ ಚಟ್ನಿ ಹಾಕ್ತೀವಿ ಅಲ್ವಾ? ಸೊ ಹೇಗೆ ಮಾಡೋದು ಅದನ್ನು ತುಂಬ ಸ್ಪೈಸಿಯಾಗಿ ಅನ್ನೋದನ್ನು ನೋಡೋಣ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ತುಂಬ ಟೇಸ್ಟಿ ಆ್ಯಂಡ್ ಸ್ಪೈಸಿಯಾಗಿ ಮಾಡ್ಬೋದು ಮನೆಯಲ್ಲೇ, ರೆಸ್ಟೋರೆಂಟ್ ಸ್ಟೈಲ್ನಲ್ಲೇ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಸೂಪರಾಗಿರುತ್ತೆ. ಬನ್ನಿ ನೋಡೋಣ ಅದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ನೋಡಿ, ಮೊದಲನೇದಾಗಿ ನಾನಿಲ್ಲಿ ರೆಡ್ ಚಿಲ್ಲಿ ಮತ್ತು ಬಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ರೆಡ್ ಚಿಲ್ಲಿ ಅಷ್ಟೊಂದು ಕಲರ್ ಕೊಡೋಲ್ಲ, ಸೊ ಹಾಗಾಗಿ ಬಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದಾದಮೇಲೆ ಈ ಥರ ಆನಿಯನ್ ಸ್ವಲ್ಪ ತೊಗೊಂಡಿದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿನ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ ಒಂದು ಹೋಳನ್ನ. ಅದಾದಮೇಲೆ ಶುಂಠಿನ ಕೂಡ ಸ್ವಲ್ಪ ಈ ಥರ ಸಣ್ಣ ಸಣ್ಣದಾಗಿ ನಾನು ಇಲ್ಲಿ ಹಚ್ಚಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಇದ್ದರೆ ರೆಡಿ ಆಗುತ್ತೆ ಕೆಂಪು ಚಟ್ನಿ. ನೋಡಿ, ಈಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಸೊ ನೋಡಿ, ಅದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ ಸ್ವಲ್ಪ. ಸೊ ಇದಕ್ಕೆ ಏನೆಲ್ಲ ನಾವು ಇಟ್ಕೊಂಡಿದ್ವಿ, ಆನಿಯನ್ಸ್ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು ಹಾಗೂ ಮೆಣಸಿನ್ಕಾಯಿ ಆಗಿರ್ಬೋದು, ಅದನ್ನೆಲ್ಲ ಹಾಕಿ ಈ ಥರ ನೀಟಾಗಿ ಫ್ರೈ ಮಾಡಬೇಕಾಗತ್ತೆ. ಅದು ಫ್ರೈ ಮಾಡಿ ಮಿಕ್ಸಿ ಜಾರ್ಗೆ ಆಡಿಸೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಈ ಥರ ಆಯಿಲ್ನಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗುತ್ತೆ. ಸೊ ಈಗ ನಾವು ನಾರ್ಮಲ್ಲಾಗಿ ಚಿಕನ್ ರೆಸಿಪಿಗೆಲ್ಲ ಹೇಗೆ ಫ್ರೈಗೆ ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ತೀವಿ, ಅವಾಗ ಟೇಸ್ಟ್ ಜಾಸ್ತಿ ಆಗುತ್ತೆ ಅಲ್ವಾ? ಸೊ ಇದು ಕೂಡ ಅದೇ ಥರ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಯಾವ ರೀತಿಯಲ್ಲಿ ಫ್ರೈ ಆಗಿದೆ. ಸೊ ನೋಡಿ, ಇದನ್ನು ನಾವು ಈಗ ಎಲ್ಲ ಎತ್ಕೊಳ್ಬೇಕಾಗತ್ತೆ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗೇ ಬೆಂದಿದೆ. ಈಗ ಇದನ್ನೆಲ್ಲ ಎತ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕಾಗುತ್ತೆ ಈ ಥರ. ಆ್ಯಂಡ್ ಇದು ಖಾರ ಜಾಸ್ತಿ ಆಗುತ್ತೆ, ಸೊ ಹಾಗಾಗಿ ಜಾಸ್ತಿ ಏನು ಮೆಣಸಿನ್ಕಾಯಿ ಏನು ಹಾಕೋದು ಬೇಕಾಗಿಲ್ಲ. ಲೈಕ್ ಬಾಡಿಗೆ ಮೆಣಸಿನ್ಕಾಯಿ ಹಾಕಿದ್ರೆ ಕಲರ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ರೇ ಚೆಂದ. ನಾರ್ಮಲ್ ರೆಡ್ ಚಿಲ್ಲಿ ಹಾಕಿದ್ರೆ ಅಷ್ಟೊಂದು ಕಲರ್ ಬರೋದಿಲ್ಲ ಗೈಸ್. ಸೊ ಹಾಗಾಗಿ ಬಾಡಿಗೆ ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದೀನಿ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಆಡಿಸ್ಕೊಳ್ಬಿಡೋಣ. ನೋಡಿ ಯಾವ ರೀತಿಯಲ್ಲಿ ಬಂದಿದೆ. ವಾವ್, ತುಂಬ ಸ್ಪೈಸಿಯಾಗಿರುತ್ತೆ. ವಾವ್, ನೋಡಿ ನೀವೇ ನೋಡ್ತಿರ್ಬೋದು ಹೇಗಿದೆ ಅಲ್ವಾ? ವಾವ್, ಕೆಂಪು ಚಟ್ನಿ ರೆಡಿ ಆಗಿದೆ. ಸ್ಪೈಸಿ ಸ್ಪೈಸಿ ಆಗಿರುತ್ತೆ ಗಾಯ್ಸ್, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನು ಸ್ವಲ್ಪ ಜಾಸ್ತಿನೇ ಆಡಿಸ್ಕೊಳ್ಬೇಕು.
ತರ್ತರಿಯಾಗಿರಬಾರ್ದು ಅಲ್ವಾ. ಸೊ ಹಾಗಾಗಿ ನೋಡಿ ಈ ಥರ ನೀಟಾಗಿ ಆಡಿಸ್ಕೊಂಡಾದ್ಮೇಲೆ ನೋಡಿ ಆಲ್ರೆಡಿ ನಮ್ಮ ಮನೇಲಿ ಸಂಪಣ ರೆಡಿ ಇದೆ ದೋಸೆದು. ಈ ರೀತಿಯಲ್ಲಿ ಒಂದ್ಸತಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬಿಡ್ಬೇಕಾಗುತ್ತೆ. ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಹೆಂಚಿಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ನೋಡಿ ಹೆಂಚು ಕಾದಿದೆ. ಈಗ ದೋಸೆನ ಹುಯ್ಯೋಣ. ನೋಡಿ ದೋಸೆ ಹಾಕ್ತಾಯಿದ್ದೀನಿ. ಈ ಥರ ರೌಂಡಾಗೆ ದೋಸೆ ಹಾಕ್ಕೊಂಡು ಅದಾದ ನಂತರ ನೋಡಿ ಇಲ್ಲಿ ಯಾವ ರೀತಿಯಲ್ಲಿ ಹಾಕ್ತಾಯಿದ್ದೀನಿ. ಸೊ ದೋಸೆ ಹಾಕಿದ ನಂತರ ನಾವು ಈ ಥರ ಆಯಿಲ್ನ ಹಾಕ್ಕೊಳ್ಬೇಕಾಗುತ್ತೆ ಗಾಯ್ಸ್. ಆಯಿಲ್ ಏನಿರುತ್ತೆ ಕುಕ್ಕಿಂಗ್ ಆಯಿಲು, ಅದನ್ನು ಈ ಥರ ಫುಲ್ ಔಟ್ಸೈಡ್ ಮೀನ್ಸ್ ದೋಸೆ ಅಲ್ಲದೆ ಔಟ್ಸೈಡು ಈ ಥರ ಹಾಕ್ಕೊಳ್ಬೇಕಾಗುತ್ತೆ. ಅದು ಆಯಿಲ್ ಹಾಕೋದ್ರಿಂದ ದೋಸೆ ಅದಕ್ಕದೇ ಎದ್ದು ಬರುತ್ತೆ ಅದು ಪ್ರಿಪೇರ್ ಆದಮೇಲೆ. ಸೊ ನೋಡಿ ನಾವೀಗ ರೆಡಿ ಮಾಡಿಟ್ಕೊಂಡಂತಹ ಮಿಶ್ರಣ ಏನಿದೆ ಕೆಂಪು ಚಟ್ನಿ, ಅದನ್ನು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗುತ್ತೆ ಈ ಥರ ರೌಂಡಾಗೆ. ಆ್ಯಂಡ್ ಜಾಸ್ತಿನೂ ಸ್ಪ್ರೆಡ್ ಮಾಡೋಕ್ಕೆ ಹೋಗಬೇಡಿ, ಖಾರ ಆಗುತ್ತೆ. ಸೊ ಮಕ್ಕಳು ಎಲ್ಲ ತಿಂತಾ ಇರ್ತಾರಲ್ವ, ಸೊ ಖಾರ ಆಗಿಬಿಡುತ್ತೆ. ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ ವಾವ್, ಸೂಪರಾಗಿ ಕಾಣಿಸ್ತಿದೆ ಅಲ್ವಾ ಗಾಯ್ಸ್. ಯಾವ ಹೋಟೆಲ್ ಯಾವ ರೆಸ್ಟೋರೆಂಟ್ಗೂ ಕಮ್ಮಿ ಇಲ್ಲ ಅನ್ನೋ ಥರ ಇದೆ. ಟೇಸ್ಟು ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ ಗಾಯ್ಸ್. ಹಾಗೆ ನೋಡಿ ನಾವು ಇದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಕೂಡ ಮಾಡಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ ಈ ಥರ ಅದ್ರ ಮೇಲೆ ಪಲ್ಯನ ಇಡ್ತಾಯಿದ್ದೀನಿ, ಆಲೂ ಪಲ್ಯ ಈ ಥರ ಇಟ್ಬಿಟ್ಟು ನೀಟಾಗಿ ಇವಾಗ ನೋಡಿ ಆಯಿಲ್ ಹಾಕಿದ್ರಿಂದ ಅದಕ್ಕದೇ ದೋಸೆ ಎದ್ದು ಬರ್ತಾಯಿದೆ. ಸೊ ನೋಡಿ ಈ ಥರ ಎದ್ದು ಬರಬೇಕು. ಹಾಗಾಗಿ ಆಯಿಲ್ ಯಾವಾಗಲೂ ಅಷ್ಟೇ ದೋಸೆ ಔಟ್ಸೈಡೇ ಹಾಕಬೇಕು. ನೋಡಿ ಯಾವ ರೀತಿಯಲ್ಲಿ ಬಂದಿದೆ. ಈಗ ನೀಟಾಗಿ ಕ್ಲೋಸ್ ಮಾಡೋಣ. ವಾವ್, ಸೂಪರಾಗಿರುತ್ತೆ ಗಾಯ್ಸ್. ಆ್ಯಂಡ್ ತುಂಬ ಜನ ಹೇಳ್ತಿರ್ತಾರೆ ಅಷ್ಟು ಮೀನ್ಸ್ ರೆಸ್ಟೋರೆಂಟ್ಗೆ ಹೋಟೆಲಲ್ಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಂತ. ನೋಡಿ ಈ ಥರ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮನೆಯಲ್ಲೇ ಮಾಡ್ಕೊಬೋದು, ಹೈಜೀನಿಕ್ಕಾಗಿರುತ್ತೆ ಅಲ್ವಾ. ಎಲ್ಲ ಹೊರಗಡೆ ಎಲ್ಲ ಹೇಗೆ ಮಾಡಿರ್ತಾರೋ ಗೊತ್ತಿರಲ್ಲ, ಮಕ್ಕಳೆಲ್ಲ ತಿಂತಿರ್ತಾರೆ. ಸೊ ಹೈಜೀನಿಕ್ಕಾಗಿ ಈ ಥರ ಮಾಡ್ಕೊಳ್ಬೋದು. ನೋಡಿ ಈಗ ಸರ್ವಿಂಗ್ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ವಾವ್, ಸೂಪರಾಗಿದೆ ಅಲ್ವಾ ಗಾಯ್ಸ್, ಮಸ್ತಾಗಿರುತ್ತೆ ನೋಡಿ. ವಾವ್, ಆ ಕೆಂಪು ಚಟ್ನಿ, ಆ ಪಲ್ಯ, ದೋಸೆ ತಿಂತಾಯಿದ್ರೆ ಹಬ್ಬಬ್ಬ ಸ್ವರ್ಗ ಅಂತಲೇ ಹೇಳ್ಬೋದು ಗುರು, ಅಷ್ಟು ಚೆನ್ನಾಗಿರುತ್ತೆ. ನಮಗಂತೂ ಮಸಾಲೆ ದೋಸೆ ಫೇವ್ರೇಟ್. ಯಾರಿಗೆಲ್ಲ ಮಸಾಲೆ ದೋಸೆ ಇಷ್ಟ ಕಮೆಂಟ್ ಮಾಡಿ ಗಾಯ್ಸ್, ಕಮೆಂಟ್ನಲ್ಲಿ ತಿಳಿಸಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, keep watching.